ಇದೇ ರೋಡಲ್ಲ?
ಸ್ಟ್ರೈಟ್ ಅಲ್ಲೇನೆ ಸಿಂಧೂರ ಚೌಟ್ರಿ ಇದೆಯಲ್ಲ, ಅಲ್ಲಿ ನಿಲ್ಸಿ ಸಾಕು.
ಹಾಂ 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 ಸರಿ ಸರಿ.
ಇಲ್ಲ, ಬೆಳಗ್ಗೆ ಅಲ್ಲಿಂದ ಬೈಕ್ ಬುಕ್ ಮಾಡ್ಕೊಂಡು ಬಂದೆ. ಅವರು ಅದೇ ಹೇಳಿದ್ದು, ಸರ್ ಪಾರ್ಸಲ್ ಅಂತ ಬುಕ್ ಆಗುತ್ತೆ, ನೀವು ಏನು ಸಮಸ್ಯೆ ಇಲ್ಲ, ನೀವು ಆರಾಮಾಗಿ ಹೋಗ್ಬೋದು.
ಹಾಂ, ಹೌದೌದು. ಅದೇ ಅದೇ ಪಾರ್ಸಲ್ ಅಂತ ಬುಕ್ ಮಾಡೋದು, ಬೈಕ್ ಕ್ಯಾನ್ಸಲ್ ಕೋರ್ಟಿಂದ ಇದರಲ್ಲಿ ರಿಟಿಕಲ್ ಇದು ಕೇಸ್ ಹಾಕವ್ರು ಇವ್ರು ಆಟೋದವರೆಲ್ಲ.
ಹಾಂ,
ಸರಿ ಕೂತಿದ್ದೀರಾ ಸರ್?
ಆರಾಮಾಗಿ ಕೂತ್ಕೊಂಡಿದ್ದೀನಿ.
ಇವರು ಕೇಸ್ ಹಾಕ್ಬಿಟ್ಟವ್ರೆ.
ನಿಧಾನಕ್ಕೆ ಹೋಗಿ.
ಹಾಂ,
ಅಲ್ಲ ಆಯ್ತು, ಈಗ ನೀವು ಸಮಸ್ಯೆ ಸಿಗಾಕೊಂಡ್ರೆ ನಿಮಗೆ ತಾನೇ ಸಮಸ್ಯೆ ಆಗೋದು.
ಹೌದು ಹೌದು ಹೌದು.
ಮತ್ತೆ ಈಗ ಏನ್ ಮಾಡ್ತೀರಾ?
ಈಗ ಬರೀ ಪಾರ್ಸಲ್ ಬರುತ್ತಂತ ಇವತ್ತಿಂದ ಪಾರ್ಸಲ್ ಅಂದ್ರೆ
ಎಲ್ಲಿ ಪಾರ್ಸಲ್ ಯಾರು ಅಷ್ಟೊಂದು ಜನಕ್ಕೆ ಪಾರ್ಸಲ್ ಕೊಡಕ್ಕಾಗತ್ತ ಅವ್ರ ಕೈಲಿ? ಹಾ, ಮತ್ತೆ ಇಲ್ಲ,
ಇದು 20ನೇ ತಾರೀಕು ಗಂಟ ಇದು ಅಂತ ಸರ್ ಇದು.
ಯಾರು ಹೇಳಿದಾರೆ? ಉಬರ್ ಅವ್ರು ಹೇಳಿದಾರಾ?
ಮತ್ತೆ ಅದಕ್ಕೆ ಮತ್ತೇನೋ ಹಾಕವ್ರೆ ಇವರು, ಇದು ಮಾಡೋರೆ.
ಹಾ,
ಏನ್ ಸಾಲ್ವ್ ಆಗುತ್ತೋ ಗೊತ್ತಿಲ್ಲ ಸರ್.
ನೀವು ಎಷ್ಟು ವರ್ಷದಿಂದ ಓಡಿಸ್ತಾ ಇದೀರಾ?
ನಾನು ಇವಾಗ ಒಂದ್ 2 ವರ್ಷ ಆಗ್ತದೆ.
2 ವರ್ಷದಿಂದ ಓಡಿಸ್ತಾ ಇದ್ದೀರಾ?
ಕಾರ್ ಡ್ರೈವಿಂಗ್ ಮಾಡ್ತಿದ್ದೆ ಅವಾಗ.
ಹಾ
ಇಲ್ಲಿ ಬನ್ನೇರುಘಟ್ಟ ರೋಡ್ ಶೋಭಾ ಅಪಾರ್ಟ್ಮೆಂಟ್ ಇದೆಯಲ್ಲ ಸರ್, ಅಲ್ಲಿ ಓಡಿಸ್ತಾ ಇದ್ದೆ.
ಹಾ ಹಾ ಓಕೆ.
ಅವರು ಇಲ್ಲಿಂದ ಜಪ್ಸ್ ಹತ್ರ ಹೋಗೋದು ಸರ್, ಅಲ್ಲಿ HSR layout ಹತ್ರ.
ಹ್ಮ್
ನನಗೆ ಮನೆ ಬರೋದು JP ನಗರ, ಲೇಟ್ ಆಗುತ್ತೆ, ಇದು ದೂರ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ಸಿಲ್ಕ್ ಬೋರ್ಡ್ ಸಿಗ್ನಲ್ ದಾಟೋದು, ಅದೇ ಒಂದು
ಹ್ಮ್ ಈಗ ಫೋನ್ ಮುಂದೆ ಫೋನ್ ಸ್ಟ್ಯಾಂಡಲ್ಲಿ ಕೂತಿರ್ಲಂಗೆ ಕೊನಲ್ವ ಈಗ?
ಇಲ್ಲ ಸರ್,
ಲೊಕೇಶನ್ ಹೆಂಗ್ ನೋಡ್ಕೋತೀರಾ?
ಗೊತ್ತಾಗುತ್ತೆ ಒಂದ್ಸಾರಿ ನೋಡಿದ್ರೆ ಲೊಕೇಶನ್ ಎಲ್ಲಿದೆ ಅಂತ.
ಹ್ಮ್, ಕಷ್ಟ ಆಗುತ್ತೆ ಹಿಂಗಾದ್ರೆ.
ಸಿಕ್ಕಾಪಟ್ಟೆ
ಮಾಡಕ್ ಹೋಗ್ಬೇಡಿ, ಬಿಟ್ಬಿಡಿ.
ಹೌದು.
ಹಾ,
ಇಲ್ಲ, ಆರ್ಡ್ರ್ ಏನಂದ್ರೆ ಪಾರ್ಸಲ್ ಕೊಡ್ತೀನಿ ಸರ್.
ಇಲ್ಲ ಸರ್, ಸುಳ್ಳದು. ಪಾರ್ಸಲ್ ಅಂತ ಸುಳ್ಳು ಹೇಳ್ತಾರೆ. ಈಗ ನಾನೇ ಬೆಳಗ್ಗೆಯಿಂದ ಎರಡು ಕಸ್ಟಮರ್ ಎರಡು ಇದ್ರಲ್ಲಿ ಹತ್ತಿದ್ದೀನಿ, ನಿಮ್ದೊಂದು ಇನ್ನೊಂದು ಬೈಕು.
ಹಾಂ ಹಾಂ ಹಾಂ
ಈಗ ಎರಡರಲ್ಲೂ ಕಸ್ಟಮರ್ ಪಾರ್ಸಲ್ ಅಂತ ಬುಕ್ ಆಗಿದ್ದೇನೆ, ಕಸ್ಟಮರ್ ಕರ್ಕೊಂಡು ಹೋಗ್ತಾವ್ರೆ.
ಹಾಂ ಹೌದು ಹೌದು ಹೌದು.
ಹ್ಮ್,
ಯಾವ್ದಾರ ಒಂದು ಸಿಗೋ ಗಂಟ ಏನ್ ಮಾಡ್ಬೇಕು ಸರ್?
ಅಲ್ಲ, ಸಿಗಾಗಂಟೆ ಏನ್ ಮಾಡೋದು ಅಂದ್ರೆ, ಸಮಸ್ಯೆ ಸಿಗಾಕೊಂಡ್ರೆ ನೀವು ತಾನೇ ಸಿಗಾಕೊಳೋದು. ಈಗ ಒಬ್ಬರವ್ನು ಏನ್ ಹೇಳ್ತಾನೆ, ಪಾರ್ಸಲ್ ಅಂತ ಕೊಟ್ಟಿದ್ವಿ, ನಾವೇನು ಅವ್ರನ್ನ ಕಸ್ಟಮರ್ನ ಪಿಕ್ ಮಾಡಿ ಅಂತ ನಾವೇನು ಹೇಳಿಲ್ಲ, ಪಾರ್ಸಲ್ ಅಂತ ಕೊಟ್ಟಿರೋದು, ಇವ್ರೇನು ಕಸ್ಟಮರ್ನ ಕುಣಿಸ್ಕೊಂಡು ಹೋದ್ರು ಅಂತ ಹೇಳಿ rapido ಆಗ್ಲಿ ಉಬರ್ ಆಗ್ಲಿ ಎಲ್ಲರೂ ಇಂತ ಇದ್ ಮಾಡ್ತಾರೆ.
ಹಾಂ ಹಾಂ
ಅವಾಗ ಸಿಗಾಕೊಳೋದು ನೀವೇ ಸಿಗಾಕೊಳೋದು.
ಇನ್ನ ಮುಂದೆ ಹೋದ ಸರ್?
ಇಲ್ಲೇ ಇಲ್ಲೇ ನಿಲ್ಸಿ.
ಎಷ್ಟಾಗಿದೆ?
ಸರ್, 19 ರೂಪಾಯಿ 19 16 ಪೈಸೆ ಆಗಿದೆ.
ಏನು ಸಿಗುತ್ತೆ ನಿಮಗೆ?
ಚಿಲ್ಲರೆ ಇಲ್ಲ ಸರ್.
ಚಿಲ್ಲರೆ ಇಲ್ಲ.
ಇಲ್ಲ ಸರ್, ನಾನು ಸ್ಕ್ಯಾನ್ ಮಾಡಿ ಸರ್, ನನ್ನ ಹತ್ರ ಚಿಲ್ಲರೆ ಇಲ್ಲ ಸರ್.
ಇಟ್ಕೊಳ್ಳಿ, 50 ರೂಪಾಯಿನ ಇಟ್ಕೊಳ್ಳಿ.
ಹಂಗೆ.
ಮಾಡಕ್ ಹೋಗ್ಬೇಡಿ.
ಹಾಂ ಸರ್.
ನಾನು ಆಟೋ ಯೂನಿಯನ್ ಅವನೇ. ನೀನು ಹಿಡ್ಕೊಡ್ಬೋದಿತ್ತು ಪೊಲೀಸ್ ಅವ್ರಿಗೆ.
ಹಾಂ ಹಾಂ, ಹೌದು ಹೌದು.
ಬೇಡ ಅಂತೇಳಿ.
ಹಾಂ ಸರ್.
ವಯಸ್ಸಾಗಿದೆ, ಕಳಿಸ್ತೀನಿ. ನೆಕ್ಸ್ಟು ಮಾಡಕ್ಕೆ ಹೋಗ್ತೀರಾ?
ಹಾಂ ಸರ್. ಸರ್,
ಪಾರ್ಸಲ್ ಮಾಡ್ತೀರಾ?
ಇಲ್ಲ ಇಲ್ಲ ಸರ್, ಇಲ್ಲ. ಪಾರ್ಸಲ್ ಕೊಟ್ಟರೆ ಒಂದು, ಇಲ್ಲ ಅಂದ್ರೆ ಇಲ್ಲ ಸರ್, ಇವಾಗ ಮಾಡೋದಲ್ಲ.
ಹಾಂ, ಈಗ ಇದನ್ನ ಮಾಡ್ತೀನಿ, ವಿಡಿಯೋ ಮಾಡಿ ಹಾಕಿರ್ತೀನಿ. ಇವಾಗ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ
ನೋಡಿ, ಎಲ್ಲ ವಿಡಿಯೋ ಹೋಗ್ತಾ ಇದೆ.
ಹಾಂ, ಹೌದು.
ಈಗ ನೀವು ಟಿವಿಲಿ ಬರ್ತೀರಾ ಇವತ್ತು ನೀವು.
ಹೌದಾ?
ಹಾಂ,
ಸರಿ, ಹೌದು.
ಮತ್ತೆ ಇಬ್ರು ಮಾಡಿದ್ದಾರೆ ಬೈಕ್ ಟ್ಯಾಕ್ಸಿ.
ಹಾಂ.
ಇದು ನೋಡಿ, ಇದೇ ಗಾಡಿ ನಂಬರು. ಇವ್ರು ಈ ರೀತಿ ಏನ್ ಮಾಡ್ತಾ ಇದಾರೆ, ಪಾರ್ಸಲ್ ಅಂತ ಬಂದ್ ಗಾಡಿಗಳನ್ನ ಕರ್ಕೊಂಡು ಕಸ್ಟಮರ್ನ ಕರ್ಕೊಂಡು ಹೋಗ್ತಾ ಇದಾರೆ. ಬೆಳಗ್ಗೆಯಿಂದ ಆಗ್ಲೇ 2 ಕಸ್ಟಮರ್ ಇವತ್ತು ಬುಕ್ ಆಗಿದ್ದಾರೆ. ನಾನು ಕೇಳ್ಕೊಳೋದು ಈ ಬೈಕ್ ರೈಡರ್ಗಳಿಗೆ, ಅವನು ಉಬರ್ ಆಗಿರ್ಲಿ, ಓಲಾ ಯಾರೇ ಆಗಿರ್ಲಿ, ಪಾರ್ಸಲ್ ಅಂತ ಬಂದ್ರೆ ದಯವಿಟ್ಟು ಕಸ್ಟಮರ್ನ.